ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಿಮಗೆ ರಾಯರ ವರ್ಧಂತಿ ಮಹೋತ್ಸವ ಇರೋದ್ರಿಂದ ನಾವು ಮಂತ್ರಾಲಯದಲ್ಲಿ ಯಾವ ಸೇವೆನ ಮಾಡಿಸೋದ್ರಿಂದ ನಮಗೆ ವಿಶೇಷವಾಗಿ ರಾಯರ ಅನುಗ್ರಹ ಸಂಪೂರ್ಣವಾಗಿ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ರಾಯರ ಮಠಗಳಲ್ಲಿ ವಿಶೇಷವಾಗಿ ನೀವು ಬೇರೆ ಮಠಗಳಿಗೆ ಹೋದಾಗ ಅಲ್ಲಿ ನಿಮ್ಮ ಬೇಡಿಕೆಗಳು, ನಿಮ್ಮ ಆಸೆಗಳು ನೆರವೇರೋದಕ್ಕೋಸ್ಕರ ನೀವು ಯಾವ ಸೇವೆಗಳನ್ನು ಮಾಡಿಸೋದ್ರಿಂದ ನಿಮಗೆ ಆ ರಾಯರ ಅನುಗ್ರಹ ತುಂಬಾ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಶೇಷವಾಗಿ ಮಂತ್ರಾಲಯಕ್ಕೆ ನೀವು ಹೋಗೋ ಅಂಥವ್ರು ವಿಶೇಷವಾಗಿ ನೋಡಿ, ಬುಧವಾರದ ದಿನದಿಂದ ಅಂದರೆ ಈ ಗುರುವಾರದಿಂದ ನೀವು ಸ್ಟಾರ್ಟ್ ಆದರೆ ಇಪ್ಪತ್ತೇಳನೇ ತಾರೀಕಿಂದ ನೀವು ಹೋಗೋ ಅಂಥದ್ದನ್ನು ಮಾಡಿದ್ರೆ ನೀವು ಇಪ್ಪತ್ತೆಂಟನೇ ತಾರೀಕಿಗೆ ಮಂತ್ರಾಲಯಕ್ಕೆ ಹೋಗ್ತೀರಾ. ಆ ಮಂತ್ರಾಲಯಕ್ಕೆ ನೀವು ಹೋದಂಥ ಸಂದರ್ಭದಲ್ಲಿ ಏಳು ದಿನಗಳ ಕಾಲ ರಾಯರ ವರ್ಧಂತಿ ಮಹೋತ್ಸವದ ಸಪ್ತೋತ್ಸವ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಅಲ್ಲಿ ನೀವು ವಿಶೇಷವಾಗಿ ರಾಯರ ಅನುಗ್ರಹ ನಿಮಗೆ ಬೇಕು ಅಂತ ಬಯಸೋವಂಥವ್ರು, ಒಳ್ಳೆ ಸಂತಾನ ಆಗಬೇಕು, ಒಳ್ಳೆ ದಾಂಪತ್ಯ ಜೀವನ ಇರಬೇಕು, ನಾವು ಅಂದ್ಕೊಂಡಿರೋ ಅಂಥ ಕೆಲಸಗಳೆಲ್ಲ ಅಭಿವೃದ್ಧಿ ಆಗಬೇಕು ಅಂತ ಬಯಸೋವಂಥವ್ರು ವಿಶೇಷವಾಗಿ ರಾಯರಿಗೆ ರಾಯರ ಪಾದುಕೆಗಳಿರುತ್ತೆ. ಆ ಪಾದುಕೆಗಳಿಗೆ ವಿಶೇಷವಾಗಿ ನೀವು ಸೇವೆನ ಮಾಡಿಸ್ಬೋದು. ಅದರಲ್ಲೂ ನೀವು ಪಂಚಾಮೃತ ಅಭಿಷೇಕ ಏನಾದರೂ ಮಾಡಿಸ್ತೀನಿ ಅಂತ ನಿಮಗೆ ಆಸೆ ಇದ್ದರೆ ಆ ಸೇವೆ ಕೂಡ ನೀವು ಮಾಡಿಸ್ಬೋದು. ಅದಾದಮೇಲೆ ನೀವು ವಿಶೇಷವಾಗಿ ಮಂತ್ರಾಲಯದಲ್ಲಿ ಕಾಯ ಸಂಕಲ್ಪ ಸೇವೆ ಕೂಡ ನೀವು ಮಾಡಿಸ್ಬೋದು. ಅದರ ಜೊತೆಗೆ ನೀವು ಕನಕಾಭಿಷೇಕನ ಕೂಡ ಮಾಡಿಸೋವಂಥದ್ದು. ಅಂದರೆ ನಮಗೆ ವ್ಯವಹಾರ ಮತ್ತು ವ್ಯಾಪಾರಗಳು ಅಭಿವೃದ್ಧಿ ಆಗಬೇಕು, ನಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿ ಲಕ್ಷ್ಮೀ ಸಾನ್ನಿಧ್ಯ ಅನ್ನೋದು ನಮಗೆ ಪ್ರಾಪ್ತಿ ಆಗಬೇಕು ಅಂದರೆ ನೀವು ವಿಶೇಷವಾಗಿ ಮಂತ್ರಾಲಯದಲ್ಲಿ ಕನಕಾಭಿಷೇಕನ ಮಾಡಿಸೋವಂಥವ್ರು ಮಾಡಿಸ್ಬೋದು. ನಿಮಗೆ ಏನಾದರೂ ಸಾಲಗಳಿದೆ ಅಥವಾ ನಿಮ್ಮ ಜೀವನದಲ್ಲಿ ಕಾಯಿಲೆಗಳಿದೆ ಅಥವಾ ನಮ್ಮ ಜೀವನದಲ್ಲಿ ಶತ್ರುಗಳ ಸಮಸ್ಯೆ ಇದೆ, ನಮಗೆ ಏನು ಮಾಡಿದ್ರೂ ನಮಗೆ ನೆಮ್ಮದಿ ಇಲ್ಲ ಅಂತ ಅನ್ನೋರು, ಆರೋಗ್ಯದ ಸಮಸ್ಯೆ ಇರೋ ಅಂಥವ್ರು ಗಂಧೋದಕ ಸೇವೆ ಮತ್ತು ಪಾದೋದಕ ಸೇವೆ ಮತ್ತು ನೀವು ಹಸ್ತೋದಕ ಸೇವೆನ ನೀವು ಮಾಡಿಸ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಹಸ್ತೋದಕ ಸೇವೆನ ನೀವು ಮಾಡಿಸ್ತೀನಿ ಅಂದವರು ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು, ಮಕ್ಕಳ ಜ್ಞಾನಾಭಿವೃದ್ಧಿ ಆಗಬೇಕು, ಮಕ್ಕಳಿಗೆ ಆಯಸ್ಸಲ್ಲಿ ಏನಾದರೂ ಕಂಟಕಗಳಿದ್ರೆ ಅದೆಲ್ಲ ಹೋಗಬೇಕು ಅಂತಂದರೆ ಯತಿಗಳಿಗೆ ನಾವು ಒಂದು ದಿನದ ಊಟದ ವ್ಯವಸ್ಥೆನ ಹಸ್ತೋದಕ ಸೇವೆ ಅಂತ ಅಂತಾರೆ. ಅದನ್ನು ನೀವು ಮಾಡಿಸೋವಂಥದ್ದು ಅಂದರೆ ನಾವು ಮಾಡೋಕ್ಕಾಗೋದಿಲ್ಲ, ಮನೆಗಳಲ್ಲಿ ಮಾಡೋಕ್ಕಾಗೋದಿಲ್ಲ, ಆದರೆ ಮಠಗಳಲ್ಲಿ ವಿಶೇಷವಾಗಿ ರಾಯರಿಗೆ ಅನ್ನದ ಪ್ರ ಅನ್ನನ ಬಡಿಸೋವಂಥದ್ದು, ಅಂದರೆ ಅನ್ನ ಅನ್ನದ ಸೇವೆನ ಮಾಡ್ತಾ ಇರ್ತಾರೆ. ಅಂದರೆ ಯತಿಗಳಿಗೆ ಊಟ ಬಡಿಸೋ ಅಂಥದ್ದು ಅದು ಹಸ್ತೋದಕ ಸೇವೆ ಆಗಿರುತ್ತೆ. ಅಂಥದ್ದನ್ನು ನಾವು ನಾವು ಮಾಡೋಕ್ಕಾಗ್ಲಿಲ್ದಿದ್ದವರು ಮಠಗಳಲ್ಲಿ ನಿಮ್ಮ ಬೇಡಿಕೆಗಳು ನೆರವೇರಬೇಕು ಅಂತ ಅಂದರೆ ಅಂದರೆ ನಾವು ತುಂಬ ದಿನದಿಂದ ತುಂಬಾ ಕಷ್ಟದಲ್ಲಿದ್ದೀವಿ, ಅಂಥ ಬೇಡಿಕೆಗಳೆಲ್ಲ ನಮಗೆ ನೆರವೇರಲಿ ಅನ್ನೋ ಉದ್ದೇಶದಿಂದ ನೀವು ರಾಯರಿಗೆ ಹಸ್ತೋದಕ ಸೇವೆ ಕೂಡ ಮಾಡಿಸ್ಬೋದು. ಇನ್ನು ಪಾದೋದಕ ಸೇವೆ ಯಾಕೆ ಮಾಡಿಸ್ಬೇಕು ಅಂದರೆ ಸ್ನೇಹಿತರೆ, ಬೃಂದಾವನದಲ್ಲಿರುವಂಥ ಅಷ್ಟೂ ದೇವತೆಗಳ ಆಶೀರ್ವಾದ ನಿಮಗೆ ಬೇಕು ಅಂದಾಗ, ಯತಿಗಳ ಆಶೀರ್ವಾದ ಇದ್ದಾಗ ಅಲ್ಲಿ ಅಭಿಷೇಕ ಮಾಡ್ತಾರೆ. ಆ ಅಭಿಷೇಕ ಮಾಡಿದಾಗ ಅಲ್ಲಿ ಅರಿಶಿಣ, ಗಂಧ, ಅದರಿಂದ ಪಂಚದ್ರವ್ಯಗಳಿಂದ ಅಲ್ಲಿ ಅಭಿಷೇಕ ಮಾಡಿದಂಥ ತೀರ್ಥನ ಮತ್ತೆ ನಿಮಗೆ ಸಂಜೆ ತಮ್ಮ ಸಂಜೆಯ ತನಕ ನೀವು ಅಲ್ಲಿದ್ದರೆ ಅದನ್ನು ನಿಮಗೆ ಕೊಡ್ತಾರೆ. ಅದನ್ನು ನೀವು ಸೇವನೆ ಮಾಡೋದ್ರಿಂದ ನಿಜವಾಗ್ಲೂ ಆರೋಗ್ಯದ ಸಮಸ್ಯೆಗಳಿದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ಗ್ರಹ ಬಾಧೆಗಳಿಂದ ಶನಿ ಕಾಟ ಇರ್ಬೋದು, ರಾಹು ಕಾಟ ಇರ್ಬೋದು, ಕುಜ ದೋಷಗಳಿರ್ಬೋದು, ಅಂಗಾರಕ ದೋಷಗಳಿರ್ಬೋದು, ಯಾವುದೇ ಒಂದು ಗ್ರಹಗತಿ ಕೆಟ್ಟಿದ್ದು ಹಣೆ ಬರ ಕೆಟ್ಟಾಗಿದ್ರೆ ಆ ಪಾದೋದಕ ಸೇವನೆಯನ್ನು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿ ಯಾವುದೋ ಒಂದು ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರವಾಗಿ ರಾಯರು ಯಾವುದೋ ಒಂದು ರೂಪದಲ್ಲಿ ನಿಮಗೆ ಸಹಾಯ ಮಾಡ್ತಾರೆ. ಇದನ್ನು ನೀವು ರಾಯರ ಮಠಗಳಲ್ಲಿ ನೀವು ಮಾಡಿಸ್ಬೋದು, ಬೇರೆ ಮಠಗಳಲ್ಲೂ ನೀವು ಮಾಡಿಸ್ಬೋದು. ಅಂದರೆ ಆಯಾಯ ಮಠಗಳಲ್ಲಿ ಎಷ್ಟೆಷ್ಟು ರೀತಿಲಿ ಮಾಡ್ತಾರೆ ಅಂತ ನೀವು ತಿಳ್ಕೊಂಡು ಮಾಡ್ಬೋದು. ಇಷ್ಟು ಸೇವೆಗಳಿರುತ್ತೆ. ಆದರೆ ನಾನು ಮಂತ್ರಾಲಯಕ್ಕೆ ಹೋಗುವಂಥವ್ರಿಗೆ ಒಂದು ದೊಡ್ಡ ಕಿವಿ ಮಾತನ್ನು ಹೇಳ್ತೀನಿ. ಯಾಕಂದರೆ ನೀವು ಹೋಗುವಂಥವ್ರು ಒಂದು ದಿನಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಡಿ. ಯಾಕಂದರೆ ರಾಯರ ಮಠಗಳಲ್ಲಿ ಇವಾಗ ಸಪ್ತೋತ್ಸವ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ವಿಶೇಷವಾಗಿ ರಾಯರ ಅನುಗ್ರಹ ನಿಮಗೆ ಕಣ್ತುಂಬಬೇಕು, ರಾಯರನ್ನು ನೀವು ಕಣ್ತುಂಬಿಸ್ಕೊಬೇಕು. ತೊಟ್ಟಿಲು ಶಾಸ್ತ್ರ ಮಾಡ್ತಾ ಇರ್ತಾರೆ. ಯಾಕಂದರೆ ನಿಮಗೆ ಯಾರಿಗೆ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ನಮಗೆ ತುಂಬ ಕಷ್ಟ ಇದೆ ಅಂತ ಯಾರು ಒದ್ದಾಡ್ತಾ ಇರ್ತೀರೋ ಅಂಥವ್ರು ಈ ಸಪ್ತೋತ್ಸವ ಕಾರ್ಯಕ್ರಮ ನಡೆಯುವಂಥ ಏಳು ದಿನಗಳ ಕಾಲ ಮಂತ್ರಾಲಯಕ್ಕೆ ನಿಮಗೆ ಹೋಗೋಂಥ ಅವಕಾಶ ಇದ್ದರೆ ಖಂಡಿತವಾಗ್ಲೂ ಹೋಗಿ, ಮಿಸ್ ಮಾಡ್ಕೊಂಬಿಡಿ. ಹೋಗುವಾಗ ಏಳು ದಿನಗಳಲ್ಲಿ ಯಾವತ್ತಾದರೂ ಒಂದು ದಿನನಾದ್ರೂ ನೀವು ಆ ಸೇವೆಗೆ ಹೋಗಿ ಅಲ್ಲಿ ನಿಮಗೆ ರಾಯರದು ತೊಟ್ಟಿಲು ಶಾಸ್ತ್ರ ಮಾಡ್ತಾ ಇರ್ತಾರೆ. ಆ ತೊಟ್ಟಿಲು ಶಾಸ್ತ್ರ ಮಾಡುವಾಗ ನೀವು ಸಹ ಹೋಗಿ ಆ ತೊಟ್ಟಿಲನ್ನು ನೀವು ತೂಗಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲೂ ಕೂಡ ತೊಟ್ಟಿಲು ತೂಗೋ ಥರ ಆಗುತ್ತೆ. ಅದನ್ನು ನೀವು ಮಿಸ್ ಮಾಡ್ಕೊಂಬಿಡಿ. ಅದಾದಮೇಲೆ ನೀವು ಇನ್ನೇನು ಮಾಡ್ಬೋದು ಅಂದರೆ, ಮಂತ್ರಾಲಯದಲ್ಲಿ ವಿಶೇಷವಾಗಿ ನೀವು ರಾಯರ ಅನುಗ್ರಹನ ನೀವು ಬೃಂದಾವನದಲ್ಲಿ ನೋಡಿ ಕಣ್ಣು ತುಂಬಿಸ್ಕೊಳ್ಳೋದು ಬದಲು ವಿಶೇಷವಾಗಿ ರಾಯರ ಅಭಿಷೇಕ, ಪಂಚಾಮೃತ ಅಭಿಷೇಕ ಆದ ನಂತರ ರಾಯರ ಬೃಂದಾವನದ ಹಿಂಭಾಗದಲ್ಲಿ ನಿಮಗೆ ಗುರುರಾಯರು ಸುಬೇಂದ್ರ ತೀರ್ಥರು ವಿಶೇಷವಾಗಿ ಶ್ರೀರಾಮ, ಲಕ್ಷ್ಮೀನಾರಾಯಣ, ಮುಖ್ಯ ಪ್ರಾಣ ದೇವರು, ಆ ದೇವರುಗಳಿಗೆ ವಿಶೇಷವಾಗಿ ಸಂಸ್ಥಾನ ಮಠದಿಂದ ಅಭಿಷೇಕ ಮತ್ತು ರಾಮನ ಪೂಜೆ ಮಾಡ್ತಾ ಇರ್ತಾರೆ, ಪಾದುಕೆಗಳ ಪೂಜೆ ಮಾಡ್ತಾ ಇರ್ತಾರೆ. ಅದನ್ನು ಖಂಡಿತವಾಗ್ಲೂ ಪ್ರತಿಯೊಬ್ಬರು ರಾಯರ ಭಕ್ತರು ಯಾರ್ಯಾರಿದ್ದೀರಾ, ಯಾರು ಮಂತ್ರಾಲಯಕ್ಕೆ ಹೋಗ್ತೀರಾ ಅಂಥವ್ರು ಅದನ್ನು ನೀವು ದರ್ಶನ ನೀವು ಮಾಡಬೇಕು. ಸುಮ್ಮನೆ ಬೃಂದಾವನ ನೋಡಿ ಓಡ್ ಬಂದ್ಬಿಡ್ತೀರಾ, ಅದೊಂದೇ ಅಲ್ಲ, ಮುಖ್ಯವಾಗಿ ನೀವು ನೋಡಬೇಕಾಗಿರೋದು ಅಲ್ಲಿ ಇರೋವಂಥ ಸಂಸ್ಥಾನ ಮಠದಲ್ಲಿ ಇರೋವಂಥ ಹಳೇ ಕಾಲದಿಂದ ಬಂದಿರೋವಂಥ ಪೂರ್ವಿಕರು ಪೂಜೆ ಮಾಡಿದಂತಹ ಶತ ಆ ದೇವತೆಗಳಿರ್ತಾರಲ್ಲ, ಮುಖ್ಯ ಪ್ರಾಣ ಇರ್ಬೋದು, ಪ್ರಹ್ಲಾದ ರಾಜರಿರ್ಬೋದು, ವಾದಿರಾಜರಿರ್ಬೋದು, ಲಕ್ಷ್ಮೀನಾರಾಯಣರಿರ್ಬೋದು, ಅವರುಗಳ ವಿಗ್ರಹದ ಮುಂದೆ ಸಂಸ್ಥಾನ ಮಠದಿಂದ ಅವರದೇ ಆದಂತಹ ಒಂದು ಪೂಜೆಯ ಶೈಲಿ ಇರುತ್ತೆ. ಅಲ್ಲಿ ನೀವು ಹೋದಾಗ ರಾಯರು ಸ್ವತಃ ಧರಿಸಿದಂತಹ ಪಾದುಕೆಗಳ ದರ್ಶನ ಮಾಡಬೇಕು. ಆಗ ನಿಮಗೆ ಮಾತ್ರ ನಿಮ್ಮ ಜೀವನದಲ್ಲಿರೋಂತಹ ಎಷ್ಟೋ ಕಷ್ಟಗಳು ನಿಮಗೆ ಗೊತ್ತಿರೋದಿಲ್ಲ. ಯಾವ ಸಮಸ್ಯೆಗೆ ನಮಗೆ, ಯಾವ ದೋಷಕ್ಕೆ ನಮಗೆ ಈ ಥರ ಸಮಸ್ಯೆ ಬರ್ತಿದೆ ನಮ್ಮ ಜೀವನದಲ್ಲಿ, ರೋಗ ಇರ್ಬೋದು, ಕಾಯಿಲೆ ಇರ್ಬೋದು, ಅಥವಾ ಶಾಪ ಇರ್ಬೋದು, ಅಥವಾ ನಿರಾಶೆ ಇರ್ಬೋದು, ಯಾವುದೋ ಒಂದು ಶುಭ ಕಾರ್ಯಗಳು ಆಗ್ತಾ ಇಲ್ಲ ಅನ್ನೋದಿರ್ಬೋದು, ಅಥವಾ ಸಂಕಟಗಳಿರ್ಬೋದು, ಅವಮಾನಗಳಿರ್ಬೋದು, ತಿರಸ್ಕಾರ ಇರ್ಬೋದು, ನೆಮ್ಮದಿ ಇಲ್ಲದಿರೋದಿರ್ಬೋದು, ಮಾನಸಿಕವಾಗಿ ಕುಗ್ಗಿರೋ ಅಂಥದ್ದಿರ್ಬೋದು, ಅದೆಲ್ಲದು ನಿಮಗೆ ಹೋಗ್ಬೇಕು ಅಂದಾಗ ಯಾರು ಯತಿಗಳು ಅಂದರೆ ಗುರುಗಳ ಆಶೀರ್ವಾದನ ತಗೊಂತಾರೋ ಅಥವಾ ಗುರುಗಳ ಪಾದನ ಸ್ಪರ್ಶ ಮಾಡಿ, ಯಾಕಂದರೆ ನಿಮಗೆ ಅಲ್ಲಿ ಮುಟ್ಟೋದಕ್ಕೆ ಅವಕಾಶ ಇಲ್ದಿದ್ರು ಅಟ್ಲೀಸ್ಟ್ ಅಲ್ಲಿ ಪಾದುಕೆಗಳನ್ನು ಅವರು ಅಭಿಷೇಕ ಮಾಡಿ ಪೂಜೆ ಮಾಡಿ ಅಲ್ಲಿ ಇರೋಂಥ ಮಂತ್ರಾಕ್ಷತೆನ ಮತ್ತು ಅಲ್ಲಿರೋಂಥ ಪಾದೋದಕ ಗಂಧೋದಕನ ನಿಮಗೆ ಕೊಡ್ತಾರೆ. ಅದನ್ನು ನೀವು ಶೇಖರಣೆ ಮಾಡಬೇಕು. ಅದೇ ನಿಮಗೆ ನಿಜವಾಗ್ಲೂ ಅದು ಒಂದು ರಕ್ಷೆ ಇದ್ದಂಗೆ. ನೀವು ಈ ಸಾರಿ ಹೋದಾಗ ರಾಯರ ಪಾದುಕೆಗಳನ್ನು ದರ್ಶನ ಮಾಡಿ ಅದರ ಅಲ್ಲಿ ಬಿ ಅವರು ಅಭಿ ಪೂಜೆ ಮಾಡಿದಂಥ ಮಂತ್ರಾಕ್ಷತೆ ಕೊಡ್ತಾರಲ್ಲ, ಆ ಮಂತ್ರಾಕ್ಷತೆ ಒಂದೇ ಇದ್ದರೆ ಸಾಕು, ನಿಮ್ಮ ಜೀವನದಲ್ಲಿ ಎಂಥದ್ದೇ ಸೋಲು ಬರಲಿ, ಎಂಥದ್ದೇ ಅವಮಾನ ಬರಲಿ, ಎಂಥದ್ದೇ ಆಗಿರಲಿ, ಅದೆಲ್ಲ ನಿಮಗೆ ಗೆಲುವಾಗಿ ಪರಿವರ್ತನೆ ಮಾಡೋದಕ್ಕೆ ಅಷ್ಟು ಮಹತ್ವ ಇರುತ್ತೆ ಆ ಮಂತ್ರಾಕ್ಷತೆ. ಅದನ್ನು ನೀವು ಈಸ್ಕೊಬೇಕು ಅಂದರೆ ನೀವು ತಾಳ್ಮೆಯಿಂದ ಸಂಸ್ಥಾನ ಮಟ್ಟದಲ್ಲಿ ಮಾಡುವಂತಹ ರಾಯರ ಪೂಜೆನ ನೀವು ಅಲ್ಲಿ ಒಂದು ಎರಡು ಅವರ್ ಆದ್ರೂ ನೀವು ಕುತ್ಕೊಬೇಕು. ತಾಳ್ಮೆಯಿಂದ ಕುತ್ಕೊಂಡಾಗ ಮಾತ್ರ ನಿಮಗೆ ರಾಯರ ಅನುಗ್ರಹ ಆಗುತ್ತೆ. ನೀವು ಮಂತ್ರಾಲಯಕ್ಕೆ ಹೋದಾಗ ಓಡ್ ಬಂದ್ಬಿಡ್ತೀರಾ. ಯಾಕಂದರೆ ನಿಮ್ಗೇನೋ ಬಿಟ್ಟಿದ್ದೀನಿ ಅನ್ನೋ ನಿಮಗೆ ಸಡಗರ ಇರುತ್ತೆ, ಹೋದ ನೋಡ್ದೋ ಅಂತ ಬಂದ್ಬಿಡ್ತೀರಾ. ದಯವಿಟ್ಟು ಆ ಥರ ಮಾಡಬೇಡಿ. ಯಾಕಂದರೆ ನೀವು ಕಷ್ಟಪಟ್ಟು ದುಡ್ಡನ್ನ ಇಟ್ಕೊಂಡು ಅಷ್ಟು ಜರ್ನಿ ಮಾಡಿ ಎಲ್ಲ ಹೋದಾದ್ಮೇಲೆ ರಾಯರ ಅನುಗ್ರಹ ನಿಮಗೆ ಸಂಪೂರ್ಣವಾಗಿ ಪ್ರಾಪ್ತಿ ಆಗಬೇಕು ಅಂದರೆ ಸೇವೆಗಳನ್ನು ಮಾಡಬೇಕು. ನೀವು ಅಂದ್ಕೊಂಡಿದ್ದೀರಾ ಬರೀ ನಾವು ಹೂವನ್ನ ಅಲಂಕಾರ ಮಾಡಿಬಿಟ್ಟು, ನಾವು ಪೂಜೆ ಮಾಡಿಬಿಟ್ಟು, ದೀಪ ಹಚ್ಬಿಟ್ಟು ನಮಗೆ ರಾಯರು ಹೂ ಪ್ರಸಾದ ಕೊಡ್ತಿಲ್ಲ. ಈ ನಡುವೆ ಅಂತೂ ತುಂಬಾ ಎಲ್ಲರೂ ಕೊರಗ್ತಾ ಇದ್ದೀರಾ. ಏನಂದರೆ ನಮ್ಮ ಎಲ್ಲರ ಮನೇಲೂ ಹೂ ಪ್ರಸಾದ ಆಗ್ತಿದೆ, ನಾನು ಅಷ್ಟು ದಿನದಿಂದ ಸೇವೆ ಮಾಡ್ತಾ ಇದ್ದೀನಿ, ಇಷ್ಟು ದಿನದಿಂದ ಸೇವೆ ಮಾಡ್ತಿದ್ದೀನಿ, ರಾಯರು ನನಗೆ ಒಲ್ದಿಲ್ಲ ಒಲ್ದಿಲ್ಲ, ಬೇರೆಯವ್ರಿಗೆ ಮಾತ್ರ ಒಲ್ದಿದ್ದಾರೆ, ಬೇರೆಯವ್ರಿಗೆ ಮಾತ್ರ ಹೂ ಪ್ರಸಾದ ಕೊಡ್ತಿದ್ದಾರೆ ಅಂತ ನೀವು ಅದಕ್ಕೆ ಸಮಯನೆಲ್ಲ ಕೊಟ್ಕೊಂಡು ನೀವು ಯೋಚನೆ ಮಾಡ್ತಾ ಮಾಡ್ತಾ ನೀವು ಮಾಡಬೇಕಾಗಿರೋ ಅಂಥದ್ದು, ನಿಮ್ಮ ನೀವು ಪಡ್ಕೊಬೇಕಾಗಿರೋಂಥ ಪುಣ್ಯನ ನೀವು ಸಮಯನ ವ್ಯರ್ಥ ಮಾಡ್ಕೊತಿದ್ದೀರಾ. ದಯವಿಟ್ಟು ಆ ಥರ ಮಾಡಬೇಡಿ. ಅವ್ರಿಗೆ ಎಷ್ಟು ಲಭ್ಯವಿದೆಯೋ ನಿಮಗೂ ಕೂಡ ಲಭ್ಯವಿದೆ. ನೀವು ರಾಯರನ್ನು ಪ್ರೀತಿಸಿ, ನೀವು ರಾಯರನ್ನ ಪೂಜೆ ಮಾಡಿ, ನೀವು ರಾಯರನ್ನ ದರ್ಶನ ಮಾಡಿ, ಆಗ ನಿಮಗೂ ರಾಯರು ಒಲಿತಾರೆ. ನಿಮಗೆ ಅಷ್ಟು ಒಲಿಲಿಲ್ದ್ರೂ, ನೂರಕ್ಕೆ ನೂರರಷ್ಟು ಒಲಿಲಿಲ್ಲ ಅಂದ್ರೂ ನಿಮಗೆ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಒಲಿತಾರೆ. ಆದರೆ ನೀವು ಮಾಡ್ತಿರೋಂಥ ಸೇವೆಗೆ ನಿಮಗೆ ನಂಬಿಕೆ ಇಲ್ಲ. ಯಾಕಂದರೆ ನೀವು ನಿಮ್ಮ ದೇಹ ಮತ್ತು ಮನಸ್ಸನ್ನು ನೀವು ಕಷ್ಟಪಟ್ಟು ಶ್ರಮಿಸುವಂಥ ಮನಸ್ಸಿಲ್ಲ. ಮನಸ್ಸಿಟ್ಟು ಮಾಡಿದಾಗ ಖಂಡಿತವಾಗ್ಲೂ ರಾಯರು ಯಾರಿಗೂ ಭೇದ ಭಾವ ಮಾಡೋದಿಲ್ಲ. ನಿಮ್ಮ ಮನೆಗಳಲ್ಲೇ ನೀವು ಮಾಡುವಂಥ ಪೂಜೆಗಳಲ್ಲೇ ರಾಯರು ನಿಮಗೆ ಖಂಡಿತವಾಗ್ಲೂ ನೀವು ಯಾವ ಉದ್ದೇಶಕ್ಕೆ ನೀವು ವ್ರತಗಳನ್ನ ಮಾಡ್ತಾ ಇದ್ದೀರೋ, ಪೂಜೆಗಳನ್ನ ಮಾಡ್ತಾ ಇದ್ದೀರೋ, ಸೇವೆಗಳನ್ನು ಮಾಡ್ತಾ ಇದ್ದೀರೋ, ಅಲ್ಲೇ ಸ್ವತಃ ರಾಯರು ನಿಮಗೆ ನೀವು ಮಾಡಿದಂಥ ಸೇವೆಗೆ ಹೂವಿನ ಪ್ರಸಾದ ಒಂದು ಕೊಟ್ಟಿಲ್ಲ ಅಂತ ನೊಂದ್ಕೊಂಬೇಡಿ. ಅದನ್ನು ಬಿಟ್ಟು ನಿಮಗೆ ಇನ್ಯಾವುದೋ ಒಂದು ರೂಪದಲ್ಲಿ ನಾನಿದ್ದೀನಿ ಅಂತ ಕನಸಿನ ರೂಪದಲ್ಲಿ ಸೂಚನೆ ಕೊಡ್ಬೋದು. ನಿಮ್ಮ ಮನೆಗೆ ಅತಿಥಿಗಳ ಆಗಮನದಿಂದ ನಿಮಗೆ ಅದನ್ನು ಸೂಚನೆ ಕೊಡ್ಬೋದು. ನಿಮ್ಮ ಮನೆಗಳಿಗೆ ಚಿಟ್ಟೆಗಳು ಬರ್ಬೋದು, ನಿಮ್ಮ ಮನೆಗಳಿಗೆ ಗೂಡು ಗೂಡಾಗಿ ಇರುವೆಗಳು ಸಾಲುಗಟ್ಟಿ ನಿಲ್ಬೋದು, ಅಥವಾ ನಿಮ್ಮ ಮನೆಗೆ ಇದ್ದಕ್ಕಿದ್ದಂತೆ ಮಕ್ಕಳು ನಿಮ್ಮ ಮನೆಗೆ ಆಗಮಿಸುವಂಥದ್ದಿರ್ಬೋದು, ಯಾರೋ ನಿಮಗೆ ಸಿಹಿನ ಕೊಡೋ ಅಂಥದ್ದಿರ್ಬೋದು. ಅದೆಲ್ಲ ನಿಮಗೆ ರಾಯರು ನಿಮ್ಮ ಜೊತೆ ನಾನಿದ್ದೀನಿ, ನಿಮ್ಮ ಸೇವೆನ ನಾನು ಪ್ರೀತಿಯಿಂದ ತಗೊಂತಿದ್ದೀನಿ ಅಂತ ಅವರು ಸೂಚನೆ ಕೊಡ್ತಾರೆ. ಅದನ್ನು ನೀವು ಮನದಟ್ಟು ಮಾಡ್ಕೊಬೇಕು. ಯಾವಾಗಲೂ ಅಷ್ಟೇ ನಾವು ರಾಯರನ್ನ ನಾವು ಪ್ರೀತಿ ಮಾಡಬೇಕು ಅಂದರೆ ನೀವು ಹಚ್ಚುವಂಥ ದೀಪಗಳಿಂದನೇ ನಿಮಗೆ ನಿಮ್ಮ ಬೇಡಿಕೆಗಳು ಎಂಥದ್ದು, ನೀವು ಏನಕ್ಕೆ ನನ್ನ ಎದುರಿಗೆ ಬೇಡಿಕೆಗಳನ್ನ ಇಟ್ಟಿದ್ದೀರಾ ಅಂತ ನೀವು ಹಚ್ಚುವಂಥ ದೀಪಗಳಲ್ಲಿ ತೋರಿಸ್ತಾರೆ. ನೀವು ಹೆಂಗೆ ನೋಡ್ತೀರಾ ಹಂಗೆ ರಾಯರು ನಿಮ್ಮ ಜೊತೆ ಇರ್ತಾರೆ. ಅದನ್ನು ನೀವು ಫಸ್ಟು ಅರ್ಥ ಮಾಡ್ಕೊಬೇಕು. ಯಾಕಂದರೆ ರಾಯರು ಹೇಳೋದು ಏನು ಅಂದರೆ, ನೀವು ನಿಮಗೋಸ್ಕರ ಮಾಡ್ಕೊತಿದ್ದೀರೋ ಏನೋ ನನಗೆ ಗೊತ್ತಿಲ್ಲ, ಆದರೆ ನೀವು ನನ್ನನ್ನು ನಂಬಿದ್ದೀರಾ ಅಂದರೆ ನೀವು ನನ್ನನ್ನು ಆಡಂಬರದಿಂದ ಪೂಜೆ ಮಾಡಿ ಅಂತ ನಾನು ಯಾವತ್ತೂ ಹೇಳಲ್ಲ. ನನ್ನನ್ನು ನೀವು ಮನಸ್ಪೂರ್ವಕವಾಗಿ ನೀವು ಪೂಜೆ ಮಾಡಿದ್ದೆ ಆದರೆ ನೀವು ಎಲ್ಲಿ ಕರಿತೀರೋ ಅಲ್ಲಿ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ರಾಯರು ಹೇಳ್ತಾರೆ. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ರಾಯರ ಸೇವೆನ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯ ಆಗುತ್ತೋ ಏನಿಲ್ಲ, ನಿಮ್ಮ ಕೊನೆ ಪಕ್ಷ ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ರಾಯರ ಒಂದು ಫೋಟೋ ಇಟ್ಟು ನಿಮ್ಮ ಮನೆಯಲ್ಲಿರುವಂಥ ಹೂವನ್ನು ಇಟ್ಟು ಎರಡು ತುಪ್ಪದ ಬತ್ತಿಗಳನ್ನು ಹಚ್ಚಿದ್ರೂ ರಾಯರು ನಿಮ್ಮ ಜೊತೆ ಇರ್ತಾರೆ. ನಿಮಗೆ ಮಾಡೋ ಮನಸ್ಸಿದ್ದು ತಾಳ್ಮೆಯಿಂದ ಕಾಯಬೇಕು, ರಾಯರ ಆಶೀರ್ವಾದ ಬೇಕು, ರಾಯರ ನಿಮಗೆ ರಾಯರ ಕೃಪೆ ಬೇಕು ಅಂದಾಗ ನೀವು ಎಲ್ಲಿಂದ ಯಾವತ್ತು ನೀವು ಮನಸ್ಸಿಂದ ಕಾಯ್ತೀರಾ, ತಾಳ್ಮೆಯಿಂದ ಕಾಯ್ತೀರಾ, ಆವಾಗ ಮಾತ್ರ ನಿಮಗೆ ರಾಯರು ನಿಮ್ಮ ಜೊತೆ ಇರೋಂಥ ಅನುಭವ ಆಗುತ್ತೆ. ಅಕಸ್ಮಾತ್ ನೀವು ಮಂತ್ರಾಲಯಕ್ಕೆ ಹೋದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಬೇಗ ಬೇಗ ಬರಬೇಕು ಅನ್ನೋ ಮನಸ್ಸನ್ನು ಬಿಟ್ಟು ಅಲ್ಲಿ ಸಂಸ್ಥಾನ ಮಠದಲ್ಲಿ ನಡೆಯುವಂಥ ವಿಶೇಷ ಸೇವೆಗಳಲ್ಲಿ ನೀವು ಭಾಗವಹಿಸಿ ರಾಯರ ಅಂದರೆ ಗುರುಗಳು ಪಾದೋದಕ ಮತ್ತು ವಿಗ್ರಹಗಳಿಗೆ ಮಾಡಿದಂಥ ಅರ್ಚನೆ ಮಾಡಿದಂತಹ ಮಂತ್ರಾಕ್ಷತೆನ ನೀವು ಈಸ್ಕೊಬೇಕು ಅಂದರೆ ಮೂಲ ರಾಮನ ಮುಖ್ಯ ಪ್ರಾಣ ದೇವರ ಅರ್ಚನೆ, ಪೂಜೆ, ಅಭಿಷೇಕ ಎಲ್ಲ ಆದಾದಮೇಲೆ ಸುಶೀಂದ್ರ ತೀರ್ಥರು ನಿಮಗೆ ಕೊಡೋ ಅಂಥ ಮಂತ್ರಾಕ್ಷತೆನ ನೀವು ಈಸ್ಕೊಂಡು ಕಲ್ಸಕ್ಕರೆನ ಈಸ್ಕೊಳ್ಳೋ ಅಂಥದ್ದನ್ನು ಮಾಡಬೇಕು. ಯಾಕಂದರೆ ಅವರು ಯತಿಗಳಿಗೆ ಪೂಜೆ ಮಾಡಿರೋ ಅಂಥದ್ದು ಆ ಗ ರಾಯರಿಗೆ ಅಂತ ಅಲ್ಲಿ ಮಂತ್ರಾಕ್ಷತೆ ಕೊಡ್ತಾರಲ್ಲ, ಅಲ್ಲಿದ್ದು ಅಲ್ಲಿರುತ್ತಲ್ಲ ಬಟ್ಲು, ಅದು ಅಕ್ಷಯ ಪಾತ್ರೆ. ಗುರುರಾಯರು ಅವತ್ತಿನ ಕಾಲದಿಂದ ಪೂಜೆ ಮಾಡಿರೋ ಅಂಥ ಅದು ಅಕ್ಷಯ ಪಾತ್ರೆ ಆಗಿರುತ್ತೆ. ಆ ಅಕ್ಷಯ ಪಾತ್ರೆಯಿಂದ ನಮಗೆ ಕಲ್ಲು ಸಕ್ಕರೆ ಆಗಿರ್ಬೋದು, ಮಂತ್ರಾಕ್ಷತೆ ಆಗಿರ್ಬೋದು, ಅಥವಾ ನಿಮ್ಮ ಅದೃಷ್ಟಕ್ಕೆ ಅದು ಅಲ್ಲಿ ಕೊಡೋ ಅಂಥ ಗುರುಗಳು ಕೊಡೋ ಅಂಥ ತಾಯಿತ ಇರುತ್ತೆ. ಅಕಸ್ಮಾತ್ ನಿಮ್ಮ ಕಾರ್ಯಗಳಿಗೆ ನಿಮಗೆ ಯಾವುದಾದ್ರೂ ಮಾಟ ಮಂತ್ರಗಳಾಗಿದ್ದರೆ ಅಥವಾ ನಿಮಗೆ ಯಾವುದೋ ಒಂದು ಕಾರ್ಯ ಆಗಬೇಕು ಅಂದರೆ ಅಲ್ಲಿ ಯಂತ್ರಗಳು ಸಹ ಸಿಗುತ್ತೆ. ಆ ಯಂತ್ರ ಗುರುಗಳ ಮುಖಾಂತರ ಅವರಿಗೆ ಗೊತ್ತಿಲ್ಲದಂಗೆ ನಿಮಗೆ ಸಿಕ್ತು ಅಂದರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋಂಥ ಕಾರ್ಯಗಳು ಹಾಗೇ ಆಗುತ್ತೆ ಅಂತ ನೀವು ಹೆಂಗೆ ನೋಡ್ತೀರಾ ಹಂಗೆ ಇರುತ್ತೆ. ಅದಾದಮೇಲೆ ನೀವು ಸೇವೆಗಳಲ್ಲಿ ನೀವು ಅನ್ನದಾನ ಅಂದರೆ ಆ ಊಟದ ಹತ್ರ ಹೋದಾಗ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಊಟನ ನೀವು ಬೇರೆಯವ್ರಿಗೆ ಹಂಚೋದು ಅಂದರೆ ಮಾಡಿ ಇಟ್ಟಿರೋಂಥ ಆಹಾರನ ನೀವು ಬೇರೆಯವರ ತಟ್ಟೆಗಳಿಗೆ ನೀವು ಹಾಕುವಂಥದ್ದನ್ನು ಅದು ಕೂಡ ಸೇವೆ ಮಾಡ್ಬೋದು. ಅಥವಾ ನೀವು ಬೃಂದಾವನದಲ್ಲಿ ನೀವು ಕಸ ಗುಡಿಸೋವಂಥದ್ದು ಇರ್ಬೋದು. ಕಸ ಗುಡಿಸೋದು ಅಂದರೆ ನಿಮಗೆ ಅವಮಾನ ಅನ್ಕೊಂಬೇಡಿ, ಯಾಕಂದರೆ ಗುರುಗಳ ಸೇವೆ ಅಂದ್ಕೊಂಡು ನೀವು ಅಲ್ಲಿ ಸೇವೆ ಮಾಡ್ಬೋದು. ಮತ್ತು ನೀವು ಪ್ರದಕ್ಷಿಣೆ ಸೇವೆಗಳನ್ನು ನೀವು ಮಾಡುವಾಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಬರೀ ಪ್ರದಕ್ಷಿಣೆ ಹಾಕೋದ್ ಬದಲು ನಾಲ್ಕು ಮೂಲೆಗಳಲ್ಲಿ ಮೂಲೆಗಳಲ್ಲಿರುವಂಥ ಅಷ್ಟೂ ದೇವತೆಗಳನ್ನು ನೀವು ಮನಸಾರೆ ನೀವು ಪ್ರಾರ್ಥನೆ ಮಾಡಿ ನೀವು ಸೇವೆಗಳನ್ನು ಮಾಡಬೇಕಾಗುತ್ತೆ. ನೀವು ರಾಯರಿಗೆ ಯಾವುದೇ ಒಂದು ಸೇವೆನ ಮಾಡಬೇಕು ಅಂದರೆ ಮೊದಲಿಗೆ ನೀವು ಅಲ್ಲಿರುವಂಥ ಮುಖ್ಯ ಪ್ರಾಣ ದೇವರು ಅಂದರೆ ಆಂಜನೇಯನ ನೀವು ಸ್ಮರಣೆ ಮಾಡಬೇಕು. ಅದಾದಮೇಲೆ ಶ್ರೀರಾಮನ್ನ ನೀವು ಪ್ರಾರ್ಥನೆ ಮಾಡಿಕೊಂಡು ನೀವು ಸೇವೆ ಮಾಡೋ ಅಂಥದ್ದನ್ನು ಮಾಡಿದಾಗ ಮಾತ್ರ ನೀವು ಮಂತ್ರಾಲಯದಲ್ಲಿ ಹೋದಾಗ ನಿಮಗೆ ಯಾವ ಉದ್ದೇಶಕ್ಕೆ ಹೋಗಿದ್ದೀರಾ ಅದೆಲ್ಲ ನೆರವೇರೋದಕ್ಕೆ ಅದು ಸಹಾಯ ಮಾಡುತ್ತೆ. ಅದರಲ್ಲೂ ನೀವು ಮಂತ್ರಾಲಯದಲ್ಲಿ ಒಂದು ದಿನನಾದ್ರೂ ನೀವು ಕೇಳ್ತಿರ್ತೀರ, ನನ್ನ ಕೆಲಸ ಆಗುತ್ತಾ ಇಲ್ವಾ ಕೇಳಿ, ಅಥವಾ ನನ್ನ ಕೆಲಸ ಇವತ್ತಿನ ದಿನ ನಾನು ಎಕ್ಸಾಮ್ ಬರಿಬೇಕು, ನನಗೆ ಸಂತಾನ ಆಗುತ್ತಾ ಇಲ್ವಾ, ಮದುವೆ ಆಗುತ್ತಾ ಇಲ್ವಾ ಅಂತ ಕೇಳಿ ನಮ್ಗೇನು ಬೇಡಿಕೆಗಳು ಬೇಕು ಅಂತ ಬೇರೆಯವ್ರನ್ನ ಕೇಳೋಕ್ಕೆ ನೀವು ಹೆಂಗೆ ಪರಿತಪಿಸಿ ಕಮೆಂಟ್ಸ್ಗಳನ್ನ ಬೇರೆಯವ್ರಿಗೆ ನೀವು ಹಾಕೊಂಡು ಟೈಮ್ ವೇಸ್ಟ್ ಮಾಡ್ತೀರೋ, ಅದೇ ಬದಲು ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯದಲ್ಲಿ ಸೇವೆನ ಮಾಡಿ, ಅದಾದಮೇಲೆ ಮಂತ್ರಾಲಯದಲ್ಲಿ ನೀವು ಒಂದು ದಿನ ಮಲಗೋ ಅಂಥದ್ದನ್ನು ಮಾಡಿ. ಸಾಧ್ಯವಾದಷ್ಟು ನಿಮ್ಮ ಸೇವೆಗಳು ನಿಮಗೆ ನಂಬಿಕೆ ಇದ್ದು ರಾಯರೇ ನನಗೆ ಒಂದು ದಿನದ ಸೇವೆ ಮಾಡಿದ್ರೇ ಕಾಣಿಸ್ಕೊಂತಾರೆ ಅನ್ನೋ ನಂಬಿಕೆಯಿಂದ ನೀವು ಮಾಡಬೇಕು ಅಂತ ನೀವು ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ರಾತ್ರಿ ಹೊತ್ತು ಮಲಗೋ ಅಂಥದ್ದನ್ನು ಮಾಡಬೇಕು. ಯಾಕಂದರೆ ಆ ಜಾಗ ಪವಿತ್ರವಾದ ಜಾಗ ಆಗಿರುತ್ತೆ. ಸ್ವತಃ ರಾಯರೇ ಅಲ್ಲಿ ಇಲ್ಲಿಂದ ಮಂತ್ರಾಲಯದಿಂದ ಬಿಚ್ಚಾಲೆಗೆ ಹೋಗಿ ಪ್ರತಿ ರಾತ್ರಿ ಮೂರುವರೆ ರಾತ್ರಿಲಿ ಈಗಲೂ ಕೂಡ ರಾಯರು ಜಪತಪ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನೀವು ರಾಯರು ಸಂಚಾರ ಮಾಡುವಂಥ ಸಮಯಗಳಲ್ಲಿ ನೀವು ಮಂತ್ರಾಲಯದಲ್ಲಿ ಹೋಗಿ ರಾತ್ರಿ ಹೊತ್ತು ನೀವು ಮಲಗೋ ಅಂಥದ್ದು ಆದಾಗ ನೀವು ಬೆಳಗ್ಗೆಯಿಂದ ಮಾಡಿರೋಂಥ ಸೇವೆಗೆ ನಿಮ್ಮ ಅದೃಷ್ಟಕ್ಕೆ ರಾಯರು ನಿಮಗೆ ಸ್ವಪ್ನದಲ್ಲಿ ಬಂದು ನೀವು ಇಂಥದ್ದನ್ನು ಮಾಡಬೇಕು ಮಾಡಬಾರ್ದು ಅಂತ ಸೂಚನೆ ಆಗ್ಬೋದು. ಸ್ವತಃ ರಾಯರೇ ನಿಮಗೆ ಯಾವುದೋ ರೂಪದಲ್ಲಿ ಕಾಣಿಸ್ಕೊಳ್ಬೋದು. ಅದನ್ನು ನೀವು ಮನದಟ್ಟು ಮಾಡಿಕೊಂಡು ಸೇವೆಗಳನ್ನು ನೀವು ನಿಸ್ವಾರ್ಥವಾಗಿ ಸೇವೆ ಮಾಡಿ. ಖಂಡಿತವಾಗ್ಲೂ ರಾಯರು ಯಾರಿಗೂ ಯಾವತ್ತೂ ಮೋಸ ಮಾಡೋದಿಲ್ಲ. ಇದನ್ನು ನೀವು ನಂಬಿಕೆ ಇಟ್ಕೊಂಡು ಮಾಡಬೇಕಾಗುತ್ತೆ. ಮಂತ್ರಾಲಯದಲ್ಲಿ ನೀವು ಮಲಗೋದ್ರಿಂದ ಎಷ್ಟೊಂದು ಜನ ತಮ್ಮ ಪಾಪಕರ್ಮಗಳನ್ನು ಕಳೆಯೋದಕ್ಕೆ, ತಮ್ಮ ಮನಸ್ಸಿನಲ್ಲಿರುವಂಥ ಕಷ್ಟಗಳನ್ನು ಕಳೆಯೋದಕ್ಕೆ ಹಿಂದಿನ ಕಾಲದಲ್ಲಿ ಎಲ್ಲರೂ ಮಂತ್ರಾಲಯದಲ್ಲಿ ಮಲಗುತ್ತಾ ಇದ್ರು. ಆ ಮಲಗಿದಾಗ ರಾಯರೇ ಸ್ವತಃ ಅವ್ರಿಗೆ ಸ್ವಪ್ನಗಳಲ್ಲಿ ಬಂದು ಇದಾಗುತ್ತಾ ಆಗಲ್ವಾ, ಅಥವಾ ನೀನು ಏನು ಮಾಡಬೇಕು ಅಂತ ಬೇರೆಯವರ ಬಾಯಿ ಮುಖಾಂತರನಾದ್ರೂ ಹೇಳ್ಸೋಂಥ ಪ್ರಯತ್ನ ಮಾಡ್ತಾರೆ. ಖಂಡಿತವಾಗ್ಲೂ ಮಂತ್ರಾಲಯದಲ್ಲಿ ಈ ಸೇವೆಗಳನ್ನು ನೀವು ಖಂಡಿತವಾಗ್ಲೂ ಮಾಡಿ. ಸಾಧ್ಯವಾದರೆ ಬಿಚ್ಚಾಲೆಗೂ ಹೋಗ್ಬಿಟ್ಟು ಬನ್ನಿ. ಆಮೇಲೆ ಪಂಚಮುಖಿಗೆ ಹೋದಾಗ ಆಂಜನೇಯನಿಗೆ ಅಭಿಷೇಕ ಮಾಡಿಸಿ ಬಾಳೆಹಣ್ಣನ್ನು ತಗೊಂಡೋಗಿ ಕೊಡಿ, ಅದರ ಜೊತೆಗೆ ಸಿಂಧೂರನ್ನು ತಗೊಂಡೋಗಿ ಕೊಡಿ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸೇವೆನ ನೀವು ಬಿಚ್ಚಾಲೆಯಲ್ಲೂ ಕೂಡ ಮಾಡಿ, ಇಲ್ಲ ಪಂಚಮುಖಿಲೂ ಮಾಡಿ. ಯಾಕಂದರೆ ನೀವು ಬಿಚ್ಚಾಲೆಗೆ ಹೋದಾಗ ಅಲ್ಲಿ ನಿಮಗೆ ಸಾಧ್ಯವಾದಷ್ಟು ದವಸ ಧಾನ್ಯಗಳನ್ನು ನೀವು ದಾನ ಮಾಡ್ತೀನಿ ಅಂದರೆ ಅಕ್ಕಿ ಇರ್ಬೋದು, ತುಪ್ಪ ಇರ್ಬೋದು, ಎಣ್ಣೆ ಇರ್ಬೋದು, ಅಥವಾ ಕಾಳುಗಳಿರ್ಬೋದು, ನಿಮಗೆ ಯಾವುದು ಆಹಾರ ಧಾನ್ಯಗಳು ಈಗ ನೀವು ಮುಡುಪಾಗಿ ಕಟ್ಟಿರ್ತೀರಲ್ವಾ ಎಷ್ಟೊಂದು ಅಕ್ಕಿ ಬೇಳೆಗಳೆಲ್ಲ, ಅದೆಲ್ಲ ಇದ್ದಾಗ ನೀವು ಅದನ್ನು ತಗೊಂಡೋಗಿ ಬಿಚ್ಚಾಲೆಗೆ ಕೊಟ್ಟಾಗ ಅವರು ಅಲ್ಲಿ ಆಹಾರಕ್ಕೆ ಉಪಯೋಗಿಸ್ಕೊಂಡು ಅದನ್ನು ಬರೋಂಥ ಭಕ್ತಾದಿಗಳಿಗೆ ಹಾಕ್ತಾರೆ. ಆಗ ನಿಮ್ಮಲ್ಲಿರೋಂಥ ಎಷ್ಟೋ ಕರ್ಮಗಳು ಕಳೆಯುತ್ತೆ. ಯಾಕಂದರೆ ಯತಿಗಳು ಬಂದು ಬಿಚ್ಚಾಲೆಯಲ್ಲಿ ಭಿಕ್ಷಾಟನೆ ಮಾಡಿ ತನ್ನ ಶಿಷ್ಯಂದ್ರಿಗೆ ಅಲ್ಲಿ ಆಹಾರನ ಬಡಿಸ್ತಾ ಇದ್ರು. ಅಂತ ಬಿಚ್ಚಾಲೆಗೆ ಹೋದಾಗ ನೀವು ಹೇಳ್ತಿರ್ತೀರ, ಹರಕೆಗೆ ಅಂತ ಕಟ್ಟಿರ್ತೀರ, ಎಷ್ಟೊಂದು ಅಕ್ಕಿ ಕಟ್ಟಿರ್ತೀರ ಅಥವಾ ಬೇಳೆಗಳನ್ನೆಲ್ಲ ಕಟ್ಟಿರ್ತೀರ, ಅದನ್ನು ಎಲ್ಲಿ ಕೊಡಬೇಕು ಎಲ್ಲಿ ಕೊಡಬೇಕು ಅಂತ ನೀವು ಒದ್ದಾಡ್ತಿರ್ತೀರ. ಅಂಥದ್ದನ್ನು ನೀವು ತೆಂಗಿನಕಾಯಿಗಳಿರ್ಬೋದು ಅದನ್ನೆಲ್ಲ ನೀವು ತಗೊಂಡೋಗಿ ಬಿಚ್ಚಾಲೆಗೆ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ರಾಯರ ಅನುಗ್ರಹ ಆಗುತ್ತೆ. ಈ ಥರದ ಸೇವೆಗಳನ್ನು ನೀವು ಬೇರೆ ಮಠಗಳಲ್ಲೂ ನೀವು ಮಾಡ್ತಾರೆ. ಅಲ್ಲಿ ಹಸ್ತೋದಕ ಸೇವೆ, ಪಾದೋದಕ ಸೇವೆ, ಮತ್ತು ನೀವು ಅಭಿಷೇಕದ ಸೇವೆ, ನೀವು ಪಂಚಾಮೃತ ಅಭಿಷೇಕನ ನೀವು ಮಾಡಿಸ್ಬೇಕು ಅನ್ನೋರು ಎಲ್ಲ ಮಠಗಳಲ್ಲೂ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ರಾಯರ ವರ್ಧಂತಿ ಮಹೋತ್ಸವದಲ್ಲಿ ವಿಶೇಷವಾಗಿ ಎಲ್ಲ ಮಠಗಳಲ್ಲೂ ತೊಟ್ಟಿಲು ಶಾಸ್ತ್ರ ಮಾಡ್ತಾ ಇರ್ತಾರೆ. ಅಲ್ಲಿ ನೀವು ಹೋಗಿ ತೊಟ್ಟಿಲು ಶಾಸ್ತ್ರಕ್ಕೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸೇವೆನ ನೀವು ಮಾಡಿಸ್ಬೋದು. ತೊಟ್ಟಿಲು ತೂಗೋದು ಅಂದರೆ ಬರೀ ಸಂತಾನಕ್ಕೆ ಮಾತ್ರ ಅಲ್ಲ, ನಿಮ್ಮ ಕೆಲಸಗಳು ನಿಂತೋಗಿದ್ರೆ, ನಿಮ್ಮ ಕೆಲಸಗಳ ಮೇಲೆ ಯಾರೋ ಕ ಕೆಟ್ಟ ಕಣ್ಣು ಬಿದ್ದ ಬಿದ್ದಿದ್ರೆ ಅದೆಲ್ಲ ಹೋಗ್ಬೇಕು ಅಂದಾಗ ರಾಯರನ್ನು ನೀವು ನನ್ನ ಜೀವನ ನಿಂತಿದ್ದ ಕಡೆ ನಿಂತೋಗ್ಬಿಟ್ಟಿದೆ, ನನ್ನನ್ನು ಒಂದು ರೀತಿ ಯಾವುದೋ ಒಂದು ದಡಕ್ಕೆ ಸೇರಿಸಿ ಗುರುಗಳೇ ಅಂತ ನೀವು ಹೋಗಿ ಅಲ್ಲಿ ತೊಟ್ಟಿಲು ಶಾಸ್ತ್ರ ನಡೆಯುವಾಗ ನೀವು ಹೋಗಿ ತೂಗೋ ಅಂಥದ್ದನ್ನ ಮಾಡ್ಬೋದು. ಅವಕಾಶ ಇದ್ದರೆ ತೂಗೋ ಅಂಥದ್ದು ಮಾಡಿ, ಅಟ್ಲೀಸ್ಟ್ ತೂಗೋಕ್ಕಾಗಲಿಲ್ಲ ಅಂದರೂ ಕಣ್ಣು ತುಂಬಿಸ್ಕೊಂಡು ಮನಸ್ಸಿಂದ ತೂಗೋ ಅಂಥದ್ದು ಮಾಡಿ ಬಂದ್ರೂ ಸಾಕು, ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಸ್ನೇಹಿತರೆ, ನನಗೆ ಗೊತ್ತಿರೋ ರೀತಿಯಲ್ಲಿ ನನಗೆ ತಿಳಿಸ್ಕೊಡ್ತಿದ್ದೀನಿ. ಖಂಡಿತವಾಗ್ಲೂ ಈ ಎಷ್ಟೋ ವರ್ಷಗಳ ನಂತರ ಬಂದಿರೋ ಅಂಥ ಈ ಸಮಯ ತುಂಬ ದೊಡ್ಡ ಪರ್ವಕಾಲ, ತುಂಬ ಪುಣ್ಯದ ಕಾಲ. ಈ ಕಾಲದಲ್ಲಿ ನಿಮಗೆ ರಾಯರ ಅನುಗ್ರಹ ಬೇಕು ಅಂದರೆ ಯಾರ್ಯಾರು ನಿಜವಾಗ್ಲೂ ನೀವು ರಾಯರನ್ನು ಪ್ರೀತಿಸ್ತೀನಿ, ನನಗೆ ರಾಯರ ಅನುಗ್ರಹ ಬೇಕೇ ಬೇಕು ಅಂತ ಎಷ್ಟು ದಿನದಿಂದ ವ್ರತಗಳನ್ನು ಮಾಡಿದ್ದೀರೋ, ಪೂಜೆಗಳನ್ನು ಮಾಡಿದ್ದೀರೋ ಅಂಥವರು ಈ ಸಮಯದಲ್ಲಿ ಅಂದರೆ ಈ ಸಪ್ತೋತ್ಸವ ದಿನಗಳಲ್ಲಿ ಎಲ್ಲಿ ಸಿಗುತ್ತೋ ಅಲ್ಲಿ ರಾಯರ ಮಠಗಳಿಗೆ ಹೋಗಿ ಒಂದು ದಿನನಾದರೂ ಹೋಗಿ ಒಂದು ದಿನದ ಸೇವೆನಾದರೂ ಮಾಡಿ ಒಂದು ದಿನನಾದರೂ ರಾಯರನ್ನು ಕಣ್ ತುಂಬಿಸ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.